Good morning everyone, welcome back to our YouTube channel Namma Tulunada Kutumba. So ಇವತ್ತು ನಾನು ನಮ್ಮ ಅಜ್ಜಿ ಮನೆಯಲ್ಲಿದ್ದೇನೆ. ಇದು ಬಂದುಬಿಟ್ಟು ನಮ್ಮ ಅಜ್ಜ ಮತ್ತು ಅಜ್ಜಿದು ಓಲ್ಡ್ ಫೋಟೋ ನೋಡಿ, ಹೇಗೆ ಹೀರೋ ಮತ್ತು ಹೀರೋಯಿನ್ ಹೇಗಿದ್ದಾರೆ ನೋಡಿ. ಎಸ್, ಇವರೇ ನಮ್ಮ ಅಜ್ಜಿ ಕುಮಾರಿ ಕುಮಾರಕ್ಕ, ಎಲ್ಲರಿವರನ್ನು ಕುಮಾರಕ್ಕ ಅಂತ ಕರೀತಾರೆ. ಸೊ ಎಸ್ ಗಾಯ್ಸ್, ಬನ್ನಿ ನಮ್ಮ ತಾತನನ್ನು ತೋರಿಸ್ತೇನೆ ನೋಡಿ. ಇವರೇ ನಮ್ಮ ತಾತ. ಇವರು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಕೂತ್ಕೊಂಡಿದ್ದಾರೆ. ಸೊ ನೋಡಿ ಇಲ್ಲಿ ಬೆಕ್ಕು ಹೇಗೆ ಆಟ ಆಡ್ತಿದ್ದಾವೆ ಅಂತ. ಖುಷಿ ಖುಷಿ. ಇವತ್ತು ನಮ್ಮ ಅಜ್ಜಿ ನುಗ್ಗೆಕಾಯಿ ಮತ್ತು ಮರ್ವಾಯಿ ಹೇಳ್ತಾರೆ ನೋಡಿ, ಅದರದ್ದು ಸಾರು ಮಾಡ್ತಿದ್ದಾರೆ ನೋಡಿ. ನೋಡ್ತಿರ್ಬೋದು ಫ್ರೆಶ್ ಮರ್ವಾಯಿ. ಇದು ಬಂದುಬಿಟ್ಟು ನಮ್ಮದೇ ಪಿತ್ರೋಡಿ ನದಿ ಇದೆಯಲ್ಲ, ಅಲ್ಲಿಯೇ ಹೆಕ್ಕಿ ತಂದಿರೋದು. ಸೊ ಫ್ರೆಶ್ ಆಗಿರುತ್ತೆ. ತುಂಬ ಜನ ಹೆಕ್ಕಲಿಕ್ಕೆ ಬರ್ತಾರೆ ಮರ್ವಾಯಿ, ತುಂಬ ಚೆನ್ನಾಗಿರುತ್ತೆ. ಬಸಳೆ ಸೊಪ್ಪು ಮತ್ತು ನುಗ್ಗೆಕಾಯಿ ಇದ್ರ ಜೊತೆ ಎಲ್ಲ ಬೆರೆಸ್ಕೊಂಡು ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟ್. ಸೊ ಇಲ್ಲಿ ಅಜ್ಜಿ ಹೇಗೆ ಕಟ್ ಮಾಡೋದು ಅಂತ ತೋರಿಸ್ತಿದ್ದಾರೆ ನೋಡಿ. ಈಗ ತುಂಬ ಹೆಚ್ಚಾಗಿ ಸಿಗುತ್ತೆ ನದಿಯಲ್ಲಿ ಮರುವಾಯಿ. ಸೊ ನೋಡಿ ಹೇಗೆ ಕಟ್ ಮಾಡ್ತಿದ್ದಾರೆ ಅಂತ. ಇದರ ಸುಕ್ಕ ಕೂಡ ಮಾಡ್ತಾರೆ, ಹಾಗೆ ತುಂಬ ಥರದ್ದು ಡಿಶಸ್ ಕೂಡ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಕರಾವಳಿ ಸೈಡಲ್ಲಿ ತುಂಬ ಜನ ಇದನ್ನು ತಿಂತಾರೆ. ಈಗ ಸೀಸನ್ ಅಲ್ವಾ ಇದರದ್ದು, ಅಂದರೆ ಮಳೆಗಾಲದಲ್ಲೆಲ್ಲ ತುಂಬ ಕಡಿಮೆ ಇದು ಸಿಗೋದು, ಈ ಟೈಮಲ್ಲೆಲ್ಲ ತುಂಬ ಜಾಸ್ತಿ. ಮರ್ವಾಯಿ ರೆಡಿ ಆಯಿತು. ಈಗ ನಾವು ನುಗ್ಗೆಕಾಯಿ, ನಮ್ಮದೇ ಮರದಲ್ಲಿ ನುಗ್ಗೆಕಾಯಿ ಆಗಿದೆ. ನಾನು ಮತ್ತು ಅಜ್ಜಿ ನುಗ್ಗೆಕಾಯಿ ಕೊಯ್ಕೊಂಡು ಬರೋದಕ್ಕೆ ಹೋಗ್ತಿದ್ದೇವೆ. ಅಜ್ಜಿ ತಾತ ಜೊತೆ ಮಾತಾಡ್ತಾ ಇದ್ದಾರೆ.
ನುರ್ಗೆ ದೆಪ್ಪುನ ನುರ್ಗೆ ಮಿತ್ತುದ ದೆಪ್ಪುದ.
ನಮ್ಮದು ತಾತ ಇಲ್ಲಿ ಕೂತ್ಕೊಂಡಿದ್ದಾರೆ ನೋಡಿ. ಒಳಗಡೆ ತುಂಬ ಸೆಕೆ ಅಲ್ವಾ, ಸೊ ತಾತ ಹೊರಗಡೆ ಕೂತ್ಕೊಂಡಿದ್ದಾರೆ. ಗಾಳಿ ಚೆನ್ನಾಗಿ ಬರುತ್ತೆ ಈ ಸೈಡಲ್ಲಿ, ಸೊ ಇಲ್ಲಿ ಕೂತ್ಕೊಂಡಿದ್ದಾರೆ.
ಕೋಲು ಉಂಡ ಮಿತ್ತಡು.
ಪಾಗತ ಆಪೆಲ್ ಪೋದು ಬಯ್ಯದು ಈ ಒಂತೆ ನೆಟೆ ಉಂತೊಡು. ಯಾನ್ ಅವೇನು ಪೂರ ಒಂತೆ ಸೌರೋಡು.
ಹಾಂ ಹಾಂ.
ಯಾನ್ ಆಪೆಲ್ ಪೋಪೆ ನೆಟೆ ಮಿತ್ತರದ್ದು.
ಹಾಂ. ಎಸ್, ನಾವಿವಾಗ ಹೋಗ್ತಿದ್ದೇವೆ ನುಗ್ಗೆಕಾಯಿ ಕೊಯ್ಕೊಂಡು ಬರೋದಕ್ಕೆ. ಇಲ್ಲಿ ನೋಡ್ತಿರ್ಬೋದು, ವೀಳ್ಯದೆಲೆ ಅಂತ ಹೇಳ್ತಾರಲ್ಲ, ಅದರದ್ದು ಕೂಡ ಬಳ್ಳಿ ಬಿಟ್ಟಿದ್ದಾರೆ, ತುಂಬ ಚೆನ್ನಾಗಿ ಆಗಿದೆ. ಇಲ್ಲಿ ನೋಡ್ತಿರ್ಬೋದು, ತೊಂಡೆಕಾಯ್ದು ಬಳ್ಳಿ ತುಂಬ ಚೆನ್ನಾಗಿ ಬಂದಿದೆ. ಅಜ್ಜಿ ನುಗ್ಗೆಕಾಯಿ ಕೊಯ್ಲಿಕ್ಕೆ ಕೋಲ್ ರೆಡಿ ಮಾಡ್ತಾ ಇದ್ದಾರೆ. ಸೊ ಅಜ್ಜಿ ಕೂಡ ಗಾರ್ಡನಿಂಗಲ್ಲಿ ತುಂಬ ಎಕ್ಸ್ಪರ್ಟ್ಸ್. ಅವರಿಗೆ ಈ ಫ್ಲವರ್ಸ್ ಎಲ್ಲ ತುಂಬ ಇಷ್ಟ. ಸೊ ತುಂಬ ಚೆನ್ನಾಗಿ ಗಾರ್ಡನಿಂಗ್ ಎಲ್ಲ ಮಾಡ್ತಾರೆ. ಸೊ ಈಗ ನುಗ್ಗೆಕಾಯಿ ಕೊಯ್ತಾ ಇದ್ದಾರೆ ನೋಡಿ. ತುಂಬ ಬಿಸಿಲು ಕಣ್ಣಿಗೆ ಹೊಡಿತಾ ಇದೆ.
ಬಂಗೋಗು ಮಿತ್ತು ತೂಯರ.
ಹಾಂ, ನೋಡಿ ನೋಡಿ ನುಗ್ಗೆಕಾಯಿ. ಎಸ್, we got. ಬಿಸಿಲಿಗೆ ಕಾಣಿಸ್ತಾ ಇಲ್ಲ, ತುಂಬ ಬಿಸಿಲಿದೆ ಅಲ್ಲ, ಅದು ಕಣ್ಣಿಗೆ ಹಾಕ್ತಾ ಉಂಟು.
ಬಂಗೋಗು ಮಿತ್ತು ತೂಯರ.
ಹಾಂ.
ಮಿತ್ತು ಬೋಂಡತ.
ಹಾಂ.
ಆಂಡ.
ಓಕೆ, ನಮ್ಮದು ನುಗ್ಗೆಕಾಯಿ ಕೊಯ್ದು ಆಯಿತು. ಸೊ ನಾವೀಗ ಇಳಿತಾ ಇದ್ದೇವೆ. ನೋಡಿ, ನುಗ್ಗೆಕಾಯಿ, ಇಷ್ಟು ನುಗ್ಗೆಕಾಯಿ ಸಿಕ್ತು.
ಬೇಸಿಗೆಗೆ ಬಿಸಿಗೆ ಬಿಸಿ ಬೇಸಿಗೆಯಲ್ಲಿ ತಂಪು ತಿನ್ನಬೇಕು ಕಲ್ಲಂಗಡಿ ಹಣ್ಣು. ಸಾಕಂಡು ಮಿತ್ತು ಪೋನೆ ಸೆಕೆಟ್ ಬಾಜಲೋನು.
ಇಲ್ಲಿ ನೋಡ್ತಿರ್ಬೋದು, ನಮ್ಮ ಅಜ್ಜಿ ಕಲ್ಲಂಗಡಿ ಹಣ್ಣನ್ನು ಕಟ್ ಮಾಡ್ತಾ ಇದ್ದಾರೆ. ಮೇಲೆ ಹೋಗಿ ತುಂಬ ಸೆಕೆ ಅಲ್ವಾ, ತುಂಬ ಸುಸ್ತಾಯ್ತಂತೆ. ಸೊ ಕಲ್ಲಂಗಡಿ ಹಣ್ಣು ಕೂಡ ತುಂಬ ತಂಪಾಗ್ತದೆ. ಈ ಸೆಕೆಗೆ ತುಂಬ ಚೆನ್ನಾಗಿರುತ್ತೆ.
ಕಕ್ಕು ಕಕ್ಕು ಕಕ್ಕನ್ ಪರತ. ಬಾಜಲುಗ್ಲ ಉಂಡು ತಂಪು. ದಾಲ ಎಡ್ಡೆ ಜಿತ್ತೆ ಕಲ್ಲಂಗಡಿ ದಾಲ ಎಡ್ಡೆ ಇರ್ಬೇಕು. ದುಂಬೊಂಜಿ ಇಂಚಿನ ಎಲ್ಲ ಹಾಕಿರ್ತೇನೆ. ಇತ್ತೆ ಬಜ್ಜಿ ಒಂಥರ ಉಲ ಬೊಲ್ದು ಬೊಲ್ದು ಸೀಪೆಲ್ಲ ಇದ್ದವು ಕರ್ಮ.
ಕೆಮಿಕಲ್.
ಇಂದೆ ಸರಿ ಗಟ್ಟಿ ಅಂಚ ರಡ್ಡು ಬಿರೆಲ್ಡ್ ಇಂಚ ಪತ್ತೆರ ಇಲ್ಲಿ ಕರೆಕ್ಟ್ ಇಂಚ ಪತ್ತೋ. ಇಂದೆ ನೇಟೆ ದಿವಂಬರ ನೇಟೆ ದಿವಂಬರ.
ಅಜ್ಜಿ ಇವಾಗ ನುಗ್ಗೆಕಾಯಿ ಮತ್ತು ಮರ್ವಾಯಿ ಸಾರಿಗೆ ರೆಡಿ ಮಾಡ್ಕೊಳ್ತಿದ್ದಾರೆ. ಸೊ ಇದು ನಮ್ಮ ಮನೆಯಲ್ಲೇ ಕಡ್ದಂಥ ಮಸಾಲೆ. ಇದು ಬಂದ್ಬಿಟ್ಟು ನಾವು ಮೀನಿಗೆ ಯಾವ ಮಸಾಲೆ ಯೂಸ್ ಮಾಡ್ತೇವೆ ನೋಡಿ, ಅದೇ ಮಸಾಲೆ.
ಮೀನ್ದ ಮಸಾಲೆ.
ಇದು ಕೂಡ ತುಂಬ ಚೆನ್ನಾಗಿರುತ್ತೆ.
ಮೀನ್ದ ಪಂಡ ಜಾಸ್ತಿ ಖಾರ ಪಾಡ್ರೆ ಅಲ್ಲಿ ಚೂರು ಚೂರು ಪಾಡೋಡು ಮಸಾಲೆ. ಬೊಕ ಉಂದುಂಡತ ಒಂಚೂರು ಮೆತ್ತೆ ಪಾಡೋಡು, ರಡ್ಡೆಡ್ಡೆ ಮುಂಚಿ ಪಾಡೋಡು. ಶೋಕ ಸಾಮಾನು ಕಮ್ಮಿ ಪಾಡು, ಮಸ್ತ್ ಪಾಡ್ರೆ. ಕೊತ್ತಂಬರಿ ರಡ್ಡು ಜಾಸ್ತಿ, ಜೀರಿಗೆ, ಕೊತ್ತಂಬರಿ, ಬೊಕ ಸಾಸಿವೆ ಪೂರ ಪಾಡೋಡು.
ನಮ್ಮ ಅಜ್ಜಿ ಇದ್ದಾರಲ್ಲ, ಅಡುಗೆಯಲ್ಲಂತೂ ತುಂಬ ಎಕ್ಸ್ಪರ್ಟ್. ವೆಜ್ ಇರಲಿ, ನಾನ್ ವೆಜ್ ಇರಲಿ, ಎರಡನ್ನು ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ. ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ನನಗಂತೂ ನಮ್ಮ ಅಜ್ಜಿದು ಬಿರಿಯಾನಿ ಉಂಟಲ್ಲ, ತುಂಬ ಇಷ್ಟ. ಇಲ್ಲಿ ನೋಡ್ತಿರ್ಬೋದು, ನುಗ್ಗೆಕಾಯನ್ನು ಬೇಯಲಿಕ್ಕಿಟ್ಟಿದ್ದಾರೆ.
ಎಟ್ಟಿ, ಜಂಜಿ, ಕೊಯ್ಯೊಲು ಪೂರ ಪಾಡ್ನಾಗ, ಒಂಜಿ ಕೈ ಪಾಡ್ನಾಗ ಮಲ್ಪನಾಗ ಒಂಜಿ ಚೂರು ಮೆತ್ತೆ, ಒಂಜಿ ಚೂರು ರಡ್ಡ್ ಎಡ್ಡೆ ಮುಂಚಿ, ಬೊಕ್ಕ ಒಂಚೂರು ಪುಲಿ ಪಾಡೋಡು, ಒಂಜಿ ಟೊಮೆಟೊ ಪಾಡೋಡು. ಅಂದ ಬೇಳೆಲ ಒಂದು ನುರ್ಗೆಲ ಮಲ್ತುಂಡ ಮೆತ್ತೆ ಗಿತ್ತೆ ಪೂರ ಪಾಡ್ರೆ ಬಲ್ಲಿ. ಅವು ತರಕಾರಿ ಬೇತೆ ಸಾರು ಅಂಚ. ಐಕ್ ಉಂದು ಪೂರ ಪಾಡ್ರೆ ಅಲ್ಲಿ ಮೀನ್ದ ಮಸಾಲೆ ದಾಲ ಓಮ, ಮೆತ್ತೆ, ಜೀರಿಗೆ, ಒಂದು ಎಡ್ಡೆ ಮುಂಚಿ. ಎಡ್ಡೆ ಮುಂಚಿ ಒಂಜಿ ಪಾಡೊಲಿ ಪಂಡಲ. ಆಂಡ ಓಮಲ ಮೆತ್ತೆಲ ಪಾಡ್ರೆ ಅಲ್ಲಿ ಬೇಳೆ ಪಾಡ್ದು ಪೂರ ಮಲ್ಪನಾಗ. ಬೇಳೆ ಪಾಡ್ದು ಮಲ್ಪನಾಗ ಬೇಳೆನು ಟೊಮೆಟೊ ಪಾಡ್ದು, ರಡ್ಡ್ ಕಾಯಿ ಮುಂಚಿ ಉದ್ದುದ್ದ ಸೀಲ್ ಮಲ್ತದು, ಟೊಮೆಟೊ ಅವೇನು ಪಾಡ್ದು, ಬೇಳೆ ಪಾಡ್ದು ಬೇಯ್ಪು. ಬೊಕ್ಕ ಬೇಯ್ತಿ ಬೊಕ್ಕ ಇಕ್ ನುರ್ಗೆ ಪಾಡೋಡು ದೆತ್ತು. ನುರ್ಗೆ ಬೆತ್ತು ಪಾಡ್ದು ನುರ್ಗೆ ಬೇಯ್ಯನಾಗ ಒಂದು ಮಸಾಲೆ ಕಡೆದ್ಲ ಪಾಡೋದು. ಇಜ್ಜಿಂಡ ಸಾಂಬಾರು ಪೊಡಿ ಇತ್ತಂಡ ಸಾಂಬಾರು ಪೊಡಿ ಪಾಡೋದು. ಪಾಡ್ದು ಅವು ಕೊದ್ಯಾನಾಗ ಐಕ್ ಒಗ್ಗರಣೆ ಪಾಡ್ನ ಲಾಯ್ಕ್ ಆಪುಂಡು. ಅವು ತರಕಾರಿ. ಒಂದು ನಮ್ಮ ಕೊಯ್ಯಲು, ಎಟ್ಟಿ, ಜಂಜಿ ಪೂರ ಪಾಡುವತ್ತ ಅದಾಗ ಒಂದು ಒಂಚೂರು ಮೀನ್ದ ಮಸಾಲೆದ ಪಾಂಡ ಬಾರಿ ಲಾಯ್ಕ್ ಆಪುಂಡು.
ಅಂಚ.
ಅಂಚ.
ಇಲ್ಲಿ ನೋಡಿ, ನಮ್ಮಮ್ಮ ಮದರ್ ಇಂಡಿಯಾ. ಇವರು ಮನೆಗೆ ಹೋಗ್ಲಿಕ್ಕೆ ಹೊರಟರು. ಬಾಯ್ ಬಾಯ್ ಅಮ್ಮ, ಬಾಯ್.
ಬಾಯ್ ಬಾಯ್ ಬಾಯ್.
ನೋಡಿ, ನುಗ್ಗೆಕಾಯಿ ಮತ್ತು ಮರ್ವಾಯಿ ಸಾರು ರೆಡಿ. ನೋಡಿ, ಅಜ್ಜಿ ಗಾರ್ಡನಿಂಗಲ್ಲಿ ಬ್ಯುಸಿ.
काजळ लावून आले मी आज, असं नका बघू अहो, येते मला लाज. केला शृंगार आज, घातलं असाच, दिसते मी भारी, जणू अप्सरा मी खास. ऐ नखरेवाली, कुठे निघाली घालून साडी लाल गुलाबी? पागल करते तुझे मोरनीशी चाल. गुलाबी साडी आणि लाली लाल लाल, दिसते मी भारी राजा, फोटो माझा काढ. गुलाबी साडी आणि लाली लाल लाल, दिसते मी भारी राजा, फोटो माझा काढ.